ಅಕ್ಕ ಅಕ್ಕ ಹೋಗಿ ಬರ್ತೀನಕ್ಕ. ಯಾಕೆ ಬೇಜಾರಾಗಿದ್ಯಾ? ಬೇಜಾರು ಮಾಡ್ಕೋಬೇಡಕ್ಕ, ಬರ್ತೀನಲ್ಲ, ರಜೆ ಇದ್ದಾಗೆಲ್ಲ ಬರ್ತೀನಿ, ನೀನೇನು ಬೇಜಾರು ಮಾಡ್ಕೋಬೇಡ. ಆಯ್ತು ಪ್ರೇಮ, ಆಯಿತು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ.
ಅದಕ್ಕೆ ಹುಷಾರು ನೀವು. ಹಾಂ, ಏನಾದರೂ ಇದ್ದರೆ ಫೋನ್ ಮಾಡಿ ಆಯಿತಾ? ಅಣ್ಣಂಗೂ ಹೇಳ್ಬಿಡಿ, ಅಪ್ಪಂಗೂ ಹೇಳ್ಬಿಡಿ. ಅಮ್ಮ ಹೋಗ್ಬಿಟ್ಟು ಬರ್ತೀನಿ.
ಸರಿ ಕಣಪ್ಪ, ಆಯಿತು, ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಅತ್ತೆ ಹೋಗ್ಬಿಟ್ಟು ಬರ್ತೀವಿ. ಹ್ಞೂ ಹ್ಞೂ. ಅಕ್ಕ ನೀನು ಹುಷಾರು. ಆಯಿತು ಪ್ರೇಮ, ಹುಷಾರಾಗಿ ತಲುಪಿ. ಫೋನ್ ಮಾಡಿ. ಏನೇ ಹಂಗೆ ನಿಂತ್ಕೊಬಿಟ್ಟೆ? ಏನು ಕೆಲಸ ಇಲ್ವಾ ಮನೇಲಿ? ಅತ್ತೆ ಎಲ್ಲಾನು ಮಾಡಿದ್ದೀನಿ, ಸಂಜೆ ಅಡುಗೆ ಮಾಡ್ಬೇಕಷ್ಟೇ ಕಣತ್ತೆ, ಎಲ್ಲಾನು ಮಾಡಿದ್ದೀನಿ. ಏನೇ ಮಾಡಿ ದಬಾಕಿರೋದು ನೀನು? ಹಾಂ, ಬಟ್ಟೆಗಳು ಎಷ್ಟು ಬಿದ್ದಿದೆ ಗೊತ್ತಾ? ಹೋಗಿ ಬಟ್ಟೆ ಹಾಕೊಬರೋಗು. ಅಯ್ಯೋ ನೇತ್ರ, ಬಟ್ಟೆಗಳವೇ ಒಗಿಬೇಕು. ಇವತ್ತು ಇವರೆಲ್ಲ ಒಯ್ತಾರಲ್ಲ, ಪ್ರೇಮನವೇ ನಂದೀಶನವೇ ಅಂತವ್ರಿಗೆಲ್ಲ ಮಾಡೋದಕ್ಕೆ ಇಷ್ಟೊತ್ತಾಗೋಯ್ತು, ಮಧ್ಯಾಹ್ನ ಆಗೋಯ್ತು. ಒಸಿ ಬಿಸಿಲು ಕಣ್ಣು ನೇತ್ರ, ಸಂಜೆಗೆ ಇಲ್ಲ ಬೆಳಿಗ್ಗೆಗೆ ಹೋಗಿ ಬರ್ತೀನಿ. ಅಯ್ಯೋ ಬಿಸಿಲಾದ್ರೆ ಏನು ಸುಟ್ಟು ಹೋಗಿಲ್ಲ ನೀನು, ಹೋಗು ಹೋಗು ಹೊಕ್ಕ ನೇತ್ರ ಈ ಕಡೆ ಬಟ್ಗಳಿಲ್ಲ ಎಲ್ಲವ ಕೊಳೆಯಾಗ ಬಿಚ್ಚಕೊಳ್ಳೆ. ಓಹೋ ಮಾತು ನೋಡಮ್ಮ ಮಾತು. ಮದುವೆ ಆದಾಗ ಇಲ್ಲಿ ಬಂದಾಗ ಮಾತೇ ಬರ್ತಿರ್ಲಿಲ್ಲ ಅವಳಿಗೆ. ಆ ಪ್ರೇಮನ ಜೊತೆ ಸೇರ್ಕೊಂಡು ಅಹಂಕಾರ ಬಂದ್ಬಿಟ್ಟಿದೆ ಅವಳಿಗೆ. ಹಾ ಮಾತಾಡೋದು ನೋಡು ಮಾತು, ಅವಳು ಇದ್ಲು ಅಂತ ಕೊಂಬ್ ಬಂದ್ಬಿಟ್ಟಿದೆ ಅವಳಿಗೆ. ಅಯ್ಯೋ ಯಾಕೆ ನೇತ್ರ ಹಂಗಂತಿ? ನೀ ಹೇಳೋ ಕೆಲಸ ಎಲ್ಲ ಅವಳು ಇದ್ದಾಗ್ಲೂ ಮಾಡ್ತಿದ್ದೆ, ಅವಳು ಇಲ್ಲದೆ ಇದ್ದಾಗ್ಲೂ ಮಾಡ್ತಿದ್ದೆ, ಅದ್ರಲ್ಲೇನು? ನೋಡು ನೋಡು ಮಾತು ನೋಡಿ ಹೆಂಗ್ ಮಾತಾಡ್ತಾಳಂತ. ಏ ಏನು ಹೋಗಿ ಒಕ್ಕ ಬತ್ತೀಯೋ ಇಲ್ವಾ? ಸರಿ ಬಿಡಿ ಅತ್ತೆ, ಹೋಯ್ತೀನಿ. ಅಯ್ಯಪ್ಪ ಎಷ್ಟು ಬಿಸಿಲು, ನಡೆಯೋಕೆ ಆಯ್ತಾ ಇಲ್ಲ. ಇದು ಯಾರು ನಮ್ಮ ಸಾವಿತ್ರಿ ಹೆಂಗ ಅವಳಲ್ಲ, ಈ ಬಿಸಿಲಲ್ಲಿ ಎಲ್ಲಿ ಹೋಯ್ತಿದ್ದಾಳು? ಸಾವಿತ್ರಿ ಸಾವಿತ್ರಿ. ಓ ಪಾರ್ವತವ, ಏನು ಬೆಳಗ್ಗೆ ಮನೆ ಕಡೆ ಬರ್ನೇ ಇಲ್ಲ? ಮುಗೀತ ಸೊಪ್ಪಾರಿ? ಅಯ್ಯೋ ಸೊಪ್ಪೇನೋ ಮುಗೀತು, ಇನ್ನೊಂದು 2-3 ಕಂತಿ ಬೇಕನ್ನವ ಅಷ್ಟೇ. ಹಾಂ ಅದಕ್ಕೆ ಬರ್ನಿಲ್ಲ ಕಡೆಗೆ. ಏನು ಮಗಳು ಇದು ಎಲ್ಲೋಯ್ತದೆ ಈ ಬಿಸಿಲಲ್ಲಿ, ಊರು ಬಿಸಿಲಲ್ಲಿ? ಅಯ್ಯೋ ಹೊಸಿ ಬಟ್ಟೆ ಇದು ಒಗೆಯಕ್ಕೆ ಹೋಯ್ತಾ ಇದ್ದೀನಿ ಹೊಳೆಗೆ. ಹೊಸಿ ಅಲ್ಲ ಕಣವ, ಏನು ಅಷ್ಟೊಂದು ಬಟ್ಟೆ ಓದ್ಕೊಂಡು ಕೂತಿದ್ಯಲ್ಲವ ಈ ಬಿಸಿಲಲ್ಲಿ ಓದ್ಕೊಯ್ತಿದ್ಯಲ್ಲ ಒಬ್ಳೆಯಾ? ಹಾಂ ಇಷ್ಟೊತ್ತಿನಲ್ಲ ಹೋಗೋದು ಬಟ್ಟೆ ಒಗ್ಯಕ್ಕೆ ನೀನು? ಅಯ್ಯೋ ಏನು ಮಾಡೋಣ ಪರ್ವತವ, ಮನೆ ಕೆಲಸ ಮಾಡೋದಕ್ಕೆ ಇಷ್ಟೊತ್ತಾಯ್ತದೆ. ನಾನು ಸಂಜೆಗೂ ಇಲ್ಲ ಬೆಳಗ್ಗೆಗೂ ಬೆಳಗ್ಗೆಲೆ ಹೋಗಿ ಒಕ್ಕ ಬರ್ತೀನಿ ಅಂದೆ. ಅತ್ತೆನವೇ ನೇತ್ರನವೇ ನಂಗೆ ಈಗಲೇ ಬೇಕು, ಈಗಲೇ ಹೋಗೋ, ನಮ್ಮ ಬಟ್ಟೆಗಳವೇ ಒಕ್ಕ ಬರೋಕು ಅಂತ ಕಳ್ಸಿದ್ರು. ಅವ್ರಿಗೇನು ಕಣ್ಣಿಲ್ವ ಮಕ್ಕದ ಮೇಲೆ? ಅವ್ರ ಬಾಯಿಗೆ ಮಣ್ಣು ಹಾಕ. ಹಾಂ ಈ ಸುಡು ಬಿಸಿಲಲ್ಲಿ ನೀನು ಒಬ್ಬಳನ್ನ ಹಿಂಗೆ ಕಳ್ಸೋರಲ್ಲ, ಅಷ್ಟೊಂದು ಬಟ್ಟೆ ಕೊಟ್ಟು ಏನು ಜ್ಞಾನ ಬೇಡವಾ ಅವಳಿಗೆ ಅಮ್ಮಂಗೆ? ಥೂ ಅಯ್ಯೋ ದೇವ್ರೇ. ಅಲ್ಲ ಕಣವ, ನಿನ್ ಕಣ್ಣಾರೆ ಇಲ್ಲ ಬಾಗ ಅವ್ರನ್ನ ಕರ್ಕೊ ಹೋಗಿವೆ. ಅಯ್ಯೋ ಅವರು ಕೆಲಸ ಕಣ್ ಪರ್ವತವ, ಬೆಳಗ್ಗೆಲೆ ಹೋಯ್ತು. ಒಳೆ ಏನು ಹೊಸಿ ದೂರ ಹೋಗ, ಹೊಸಿ ದೂರ ನಿಮ್ಮ ಮನೆ ತಬಿಂದ ಅಲ್ಲಿಂದ ಬಾ ಇಷ್ಟು ಬಟ್ಟೆ ಹೊತ್ಕೊಂಡು ನೀನು ಬಿಸಿಲಲ್ಲಿ ಉರು ಬಿಸಿಲಲ್ಲಿ ಹೋಯ್ತಿದೆಯಲ್ಲ ಒಬ್ಳೆಯಾ? ಸರಿಯಾ ಕೆಟ್ಟತ್ತನ ಕಾಲದಲ್ಲಿ? ಅಯ್ಯೋ ಹಾಕವ, ಏನು ಮಾಡೋದು ಏನು ಮಾಡೋದು? ಅವ್ಳು ಕರ್ಕೊಬರಿವೆ ನಿಮ್ಮ ಅತ್ತೆನವೇ ನಿನ್ನ ನಾದ್ನಿ ಇದ್ಲಲ್ಲ, ಏನು ಮಾಡ್ತಿದ್ರು ಏನು ಮಾಡ್ತಿದ್ರು? ಬರಕಾಯ್ತಿಲ್ವ ಯಾವಳಾರ ಒಬ್ಳು? ಅಯ್ಯೋ ಅವ್ರು ಬಂದಾರ, ಅವ್ರು ಬಂದಾರ ಹೇಳು. ಅಯ್ಯೋ ಬಿಡು ಅತ್ತಗೆ, ಅದು ಯಾರವ ಅಮ್ಮ ಮೊದಲು ಅಕ್ಕ ಬಂದು ಕೊಡ್ತಿದ್ದಂತೆ, ಅವಮ್ಮನೂ ಬತ್ತಿಲ್ಲ ಈಗ. ಹಾಂ ಅದಕ್ಕೆ ನನ್ನೇ ಕಳಿಸಿದ್ರು. ಹೋಗ್ಲಿ ಬಿಡು ಅತ್ತಾಗೆ, ನೀನು ಮಾಡಿ. ನಾನು ಹಣ ಬರ ಅಕ್ಕ ಬರ್ತೀನಿ, ಹೋಗು ಹೋಗು ನೀನು, ಹೋಗಿ ಪರ್ವತ ನೀನು.
ಅಯ್ಯೋ, ನಾನು ಎಲ್ಗೋಗನಮ್ಮ, ಎಲ್ಗೋಗನೆ? ನಡಿ ನಡಿ, ಬಟ್ಟೆ ಬಕ್ಕೊಟ್ಟ ನಿನ್ಗೋಸಿಯಾ ಅಲ್ಲಿ ಬತ್ತಿ ನಡಿ, ನಾನು ಹೊಳೆತಕ್ಕೆ. ಈಗ ಹೋಗಿ ಏನು ಮಾಡ್ಬೇಕಿತ್ತು ನಾನು? ಈ ಊರು ಬಿಸಿಲಲ್ಲಿ ಒಬ್ಳೆ ಹೋದೆ ನೀನು? ನಡಿ ನಡಿ ಬಾ, ಹೊತ್ತು ಗೊತ್ತು ಸರಿ ಗಿರಕಿಲ್ಲ, ನಡಿ. ಏ ಬೇಡಕಂತೆ, ನಡಿ ನೀನು, ನೀನು ನಡಿ, ನೀನು ಬಿಸಿಲು, ನಾನು ಹೋಗು ಅಕ್ಕ ಬತ್ತೀನಂತೆ. ಅದಕ್ಕೇನು ಅಲ್ಲಿ ಇರಕ್ಕಿಲ್ಲ, ಒಳೆ ತಗೋ, ಜೋಸಿ ಹೆಂಗ್ಸ್ರಿರ್ತಾರ, ಒಗಿತಿರ್ತಾರೆ ಕಂತ ಹೋಗಿ ಪರ್ವತವ. ಅಯ್ಯೋ ಬೇಡಕನ್ ಮಗಳೇ, ಬೇಡ, ನಡಿ, ನಾನು ಬರ್ತೀನಿ ನಡಿ. ಏ ನೀನು ಕರ್ಕೋಗಣ ನಾನು ಬಟ್ಟೆ ಒಗ್ಯಕ್ಕೆ, ಇದು ಯಾಕೆ ಗಾಡಿ ನೀನು? ನಡಿ ಹೋಗು, ನಾನು ಅಕ್ಕ ಹೋಯ್ತೀನಿ ಕತೆ. ಏ ನಡಿಯವ ನಡಿ, ನಾನೇನು ಒಕ್ಕೊಡಕ್ಕಿಲ್ಲ, ಅಲ್ಲಿ ಕುಂತ್ಕೋತೀನಿ ಕತೆ, ಜೊತೆಲಿ ಕುಂತ್ಕೋತೀನಿ, ನಡಿ ಹೋಗಿವೆ. ಈ ಊರು ಬಿಸಿಲಲ್ಲಿ ಯಾರು ಬಂದಿರ್ತಾರೆ? ಬಳೆ ಹೊಳೆಗೆ ಬಟ್ಟೆ ಹೋಗಕ್ಕೆ ಬಂದಿರ್ತಾರೆ ಅನ್ಕೊಂಡಿದ್ದೀನಿ ನೀನು. ಎಲ್ಲ ಸಂದೆ ಒಪ್ಪತ್ತೋ ಇಲ್ಲ ವಾತಾರಲ್ಲೇ ಬಂದು ಹಾಕೊಂಡು ಹೋಗಿರ್ತಾರೆ. ಅಲ್ಲಿ ಯಾರು ಇರಕ್ಕಿಲ್ಲ ಕಣ್ಮಗಳೇ ಇಷ್ಟೊತ್ತಿನಲ್ಲಿ. ನಾನು ಹೋಗೋನಾಗ ನೋಡಕ್ಕಿಲ್ವ, ಹೋಗೋನಾಗ ಬರೋನಾಗಿಲ್ವಾ, ಯಾರು ಇರಕ್ಕಿಲ್ಲ ಇಷ್ಟೊತ್ತಿನಲ್ಲಿ. ನಡಿ, ನಾನು ಅಲ್ಲಿ ಕೂತ್ಕೋತೀನಿ, ನೀನು ಹೋಗಿವೆ ನಡಿ. ಅಯ್ಯೋ ಒಟ್ಟಲ್ಲಿ ನೀನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕಣ್ ಪಾರ್ವತವ. ಬಾ ಆಯ್ತು. ಅದು ಸರಿನೇ ಕಣ್ ಪಾರ್ವತವ, ನೀನು ಹೇಳ್ದಂಗೆ ಒಬ್ರು ಇಲ್ವಲ್ಲ ಇಲ್ಲಿ ಹೊಳೆತವು, ಯಾರು ಇರಕ್ಕಿಲ್ಲ ಕಣ್ ಮಗ. ನಾನು ಹೇಳಿನಿಲ್ವ ನಿನಗೆ, ಈ ಊರು ಬಿಸಿಲಲ್ಲಿ ಯಾರು ಬಂದರು, ಯಾರು ಬಂದರು ಹೇಳು? ಇಷ್ಟೊತ್ತಿನಲ್ಲೆಲ್ಲ ಬರಕ್ಕೆ ಹೋಗ್ಬಾರ್ದು. ಇನ್ನೊಂದ್ಸತಿ ನೀನು ಬರೋಳಾದ್ರೆ ಆ ಥರ ಎಲ್ಲ ಬಂದು ಒಂದು 6 ಗಂಟೆಗೆ ಬಂದ್ಬಿಡು. ಬಂದ್ಬಿಟ್ಟು ಒಂದು 10 ಗಂಟೆ ಹೊತ್ತಿಗೆಲ್ಲ ಹೊಂಟೋಗಂಗೆ ಹೋಗು. ಇಲ್ಲ ಸಂಜೆ ಹೊತ್ತಿಗೆ ಒಂದು 4 ಗಂಟೆಗೋ 5 ಗಂಟೆಗೋ ಬಂದು ಜೊತೆಗೆ ನಿನ್ನ ಗಂಡನ್ನೇ ಕರ್ಕಬ, ಅವ್ರು ಬರ್ದೇ ಇದ್ರೆ ಸಿಕ್ಕಿಲ್ಲ. ಒಬ್ಬೊಬ್ಳೆ ಇಲ್ಲೆಲ್ಲ ಬರಕ್ಕೆ ಹೋಗ್ಬೇಡ ಈ ಊರಿಗೆ ಬಿಸಿಲಲ್ಲೆಲ್ಲ. ಸರಿ ಕಣ್ ಪಾರ್ವತವ, ಹೆಂಗೋ ನೀನು ಸಿಕ್ಕಿದ್ಕೆ ಸರಿ ಆಯಿತು, ಇಲ್ಲಾಂದ್ರೆ ಇಲ್ಲಿ ನಾನು ಒಬ್ಳೆ ಕುತ್ಕೊಂಡು ಹೋಗಬೇಕಿತ್ತು. ಯಪ್ಪ ಹೆದ್ರಿಕೆ ಆಯ್ತದೆ. ಒಬ್ರು ಇಲ್ಲ ನೋಡು ಸುತ್ತಮುತ್ತ ಜನ. ಹ್ಞೂ ಕಣವ, ಅದಕ್ಕೆ ಹೇಳೋದು. ಅಯ್ಯೋ ಅದೇನು ನಿಮ್ಮ ಅತ್ತೆಗೆ ಅದೇನು ಜ್ಞಾನಮಾನ ಬೇಡವಾ ಅಮ್ಮಂಗೆ? ಹಾಂ, ಈ ಊರು ಬಿಸಿಲಲ್ಲಿ ಯಾರೂ ಇರಕ್ಕಿಲ್ಲ, ಅಮ್ಮಂಗೆ ಗೊತ್ತಿಲ್ವಾ? ಕಳಿಸ್ಬೇಕೋ ಬೇಡವಾ ಅನ್ನೋ ಜ್ಞಾನ ಬೇಡವಾ? ಅಯ್ಯೋ ಅದೇನು ಕಲ್ತಿದ್ದಾಳೋ, ಅದೇನು ಕಲ್ತಿದ್ದಾಳೋ ಕಣವ. ಅಯ್ಯೋ ಹೋಗ್ಲಿ ಬಿಡು ಪಾರ್ವತವ, ನಮ್ಮ ಊರವ್ರು ಇಲ್ಲಿಗೆ ಬರತವ ಪಾರ್ವತವ ಬಟ್ಟೆ ಒಗ್ಯಕ್ಕೆ. ನಾನು ಯಾವಾಗಲೂ ಬಂದಿಲ್ವಲ್ಲ, ಗೊತ್ತೇ ಇಲ್ಲ ನನಗೆ. ಕಣವ, ನಮ್ಮೂರವರು ಇಲ್ಲಿಗೆ ಅಲ್ವಾ ಬರೋದು? ಹಾಂ, ಎಲ್ಲ ಇಲ್ಲಿಗೆ ಬರೋದು. ಹ್ಞೂ, ಇಲ್ಲೇ ಚೆನ್ನಾಗಿ, ಬೇರೆ ಕಡೆ ಎಲ್ಲ ಒಗ್ಯಕ್ಕಾಕಿಲ್ಲ, ಇಲ್ಲೇ ಹೊಸಿ ನೀರು ಕಮ್ಮಿ. ನಮ್ಮೂರವರು ಎಲ್ಲ ಇಲ್ಲಿಗೆ ಬರೋದು, ನಿಮ್ಮ ಅವ್ವ ನಾವು ಎಲ್ಲ ಇಲ್ಲಿಗೆ ಅಲ್ವಾ ಬರೋದು ಬಟ್ಟೆ ಒಗ್ಯಕ್ಕೆ. ನಿಮಗೆ ಹೊಸಿ ದೂರ ಆಯ್ತದೆ. ಹಾಂ, ಆದ್ರೂ ಬಂದಿದ್ದೀನಿ ನೋಡು. ಅದೇ ಮೊದಲು ಯಾರೋ ಅಮ್ಮ ಇತ್ತಂತೆ, ಒಬ್ಬಮ್ಮ ಬಂದು ಒಕ್ಕೊಡ್ತಿದ್ದಂತೆ ಬಟ್ಟೆ ಎಲ್ಲ. ನಮ್ಮ ಅತ್ತೆನೂ ಬತ್ತಿದ್ದಿಲ್ವಂತಲ್ಲ, ನಮ್ಮ ಅತ್ತೆನೂ ಬರಕಿಲ್ವಂತೆ. ಅವ ಅಮ್ಮ ಎಲ್ಲ ವಯಸ್ಸಾಗಿ ಈಗ ಬರೋದಿಲ್ವಂತೆ. ಹ್ಞೂ, ಆ ಬಾಗ್ಲಿಂದ ಅದು ಯಾರ್ಯಾರೋ ಒಕ್ಕೊಡ್ತಿದ್ರಂತೆ. ಈಗ ನಾನು ಕಳಿಸ್ತೀನಿ ಮತ್ತೆ. ಉಂಕಂತ ಬಿಡು, ಅವಳೆಲ್ಲಿ ಬೊಕ್ಸು ಒಗ್ದಿದ್ಲೆ ಯಾವಾಗಲೂ. ಯಾವ ಕಾಲದಲ್ಲೂ ಇಲ್ಲ ಕಂದ್ಬಿಡವ, ಯಾವ ಕಾಲದಲ್ಲೂ ನಾವು ನೋಡಿಲ್ಲ ಅವಮ್ಮ ಕೆಲಸ ಮಾಡೋದ್ನೇ. ಇಲ್ಲಿ ಹೊರ್ಗಡೆ ಮನೆ ಕೆಲಸ ಮಾಡ್ಕೊತು ಹೊರ್ಗಡೆ ಬಂದು ಎಲ್ಲೂ ಮಾಡೋದು ನೋಡಿಲ್ಲ ನಾವು. ಬಟ್ಕಿಟ್ಟೆ ಹೋಗಕ್ಕೆಲ್ಲ ಯಾವ ಕಾಲದಲ್ಲೂ ಬಂದಿಲ್ಲ. ಮತ್ತೆ ನಿನಗೆ ಇನ್ನೊಂದು ವಿಷಯ ಹೇಳೋದನ್ನೇ ಮರ್ತ್ಬಿಟ್ಟೆ ಕಣ್ಮಗ. ಏನು ಬರ್ತವ ಏನು? ಅಪ್ಪ ಅವ್ವ ಎಲ್ಲ ಚೆನ್ನಾಗಿದ್ದಾರಾ? ಅಯ್ಯೋ ಅವ್ರು ಚೆನ್ನಾಗವ್ರೆ ಮಗ, ಅವ್ರದ್ದೇನು ಇಲ್ಲ ಮಗಳೇ. ನಿಮ್ಮ ಅಕ್ಕ ಸುಶೀಲಾ ದೊಡ್ಡವಳು ಮಗ ಕರ್ಕೊಂಡು ಬಂದ್ಬಿಟ್ಟಳು ಕಣವ ಇಲ್ಲಿಗೆ, ನಿನ್ನೆ ಸಂಜೆ ಬಂದ್ಲು. ಓ ಅಕ್ಕ ಬಂದೈತಾ? ಪಾಪನ ಕರ್ಕೊಂಡು ಬಂದೈತಾ? ಓ ಹೆಂಗೋ ಒಂದು ಸ್ವಲ್ಪ ದಿನ ಇದ್ದು ಹೋಗ್ಲಿ ಬಿಡು ಪಾರ್ವತವ, ಅವಂಗುವೆ ನಾನು ಇಲ್ಲ ಅಂತ ಬೇಜಾರಾಯ್ತಿತ್ತು ಅಂತಿದ್ದಲ್ಲ, ಹೆಂಗೋ ಇರ್ಲಿ ಬಿಡು.
ಅಯ್ಯೋ, 2-3 ದಿನ ಇದ್ದು ಹೋಗಕ್ಕೆ ಬಂದಿದ್ರೆ ಏನು ತೊಂದರೆ ಇಲ್ಲ ಮಗ. ನಿಮ್ಮ ಬಾವ ಚೆನ್ನಾಗೇ ನೋಡ್ಕೋತಿದ್ದ ಅಲ್ವಾ? ಈಗ ಯಾಕೋ ಏನು ಕುಡ್ಕೊಬಂದು ಮಗಿಗೂ ಸುಶೀಲಂಗೂ ಹಾಡ್ದು ಮಡ್ಗಾನಂತೆ. ಅದಕ್ಕೆ ಅವಳು ನಾನು ಅಲ್ಲಿ ಇರಕ್ಕಿಲ್ಲ ಅಂದ್ಬಿಟ್ಟು ಬಂದ್ಬಿಟ್ಟವಳೆ. ಹಾಂ, ಇಲ್ಲೇ ಅವಳೆ. ನಿಮ್ಮ ಅವ್ವ ಬೇರೆ ಬೇಜಾರು ಮಾಡ್ಕೊಂಡು ಹೊಲ್ಟಕೋತಿದ್ಲು ನೆನೆ. ಏನು ಮಾಡಿ? ಅಯ್ಯೋ, ಸುಮ್ಮನಿರೋದಕ್ಕೆ. ಹಾಂ, ಹಂಗೂ ಸುಶೀಲ ಕೇಳ್ತಾ ಇದ್ಲು, ಸಾವಿತ್ರಿನಾರು ಚೆನ್ನಾಗಿದ್ದಾಳ ಪಾರ್ವತವ ಏನು ಅಂತ. ಚೆನ್ನಾಗವಳೆ ಕಣಮ್ಮ ಅವಳು, ಚೆನ್ನಾಗವಳೆ ಅಂದೆ. ನೋಡಿದ್ರೆ ನಿನ್ನ ಹಿಂಗೆ ಹಿಂಸೆ ಕೊಡ್ತಾರೆ ಇವ್ರಿಗೆ, ಏನು ಮಾಡೋದು? ಅಯ್ಯೋ, ಯಾಕಂತೆ ಪಾರ್ವತವ, ಏನಾಯ್ತು? ಚೆನ್ನಾಗೇ ನೋಡ್ಕೋತಿತ್ತಲ್ಲ ಬಾಬಾ. ಅಯ್ಯೋ, ನಮ್ಮ ಅಪ್ಪ ಅವಂಗೆ ನೆಮ್ಮದಿನೇ ಇಲ್ವಲ್ಲ ಪಾರ್ವತವ, ನೆಮ್ಮದಿನೇ ಇಲ್ವಲ್ಲ. ಯಾಕೆ ಹಿಂಗೆ ಹೊಟ್ಟೆ ಹುಷಾರು ಇವರೆಲ್ಲವ? ಥು, ಅಕ್ಕ ಯಾಕೆ ಬರಕೋದ್ಲಂತೆ? ಅಲ್ಲೇ ಏನಾರೆ ಹೊಸಿ ಬುದ್ಧಿ ಗಿದ್ದಿ ಹೇಳ್ಕೊಂಡ್ ಬಾವಂಗೆ ಇರ್ದನ ಅಂತಾನೆಯಾ? ಇಲ್ಲಿಗೆ ಯಾಕೆ ಬರಕೋದ್ಲು? ಅಪ್ಪ ಅಂತ ಅವಂಗೆ ಬೈತದ ಕಣ್ ಪಾರ್ವತವ, ಬೈತದೆ. ಹಿಂಗೆಲ್ಲ ಕಷ್ಟಪಟ್ಟು ಮದುವೆ ಮಾಡ್ಕೊಟ್ಟು ಹಿಂಗೆ ಬಂದಿರ್ತಾರೆ ಅಂದರೆ ಬೈತದೆ. ಅವ್ವನೇ ಎದ್ರುಕೋತದೆ ಪಾಪ. ಏನು ಮಾಡಿ ಹಂಗಂದ್ರೆ ಏನು ಮಾಡಿ? ಎಷ್ಟೊಂದು ಸಹಿಸ್ಕೊಂಡಳು, ಎಷ್ಟೊಂದು ಸಹಿಸ್ಕೊಂಡಳು ಹೇಳು. ಅವಳು ಪಾಪ ನೋಡಗಂಟು ನೋಡವಳೆ, ಆಗದಿರೋದಕ್ಕೆ ಬಂದವಳೆ. ಇನ್ನೇನು ಮಾಡಿ ಪಾಪ? ಇರಲಿ ನೋಡೋಣ ಇರು ಅಂದಿವ್ನಿ. ಹಾಂ, ಇನ್ನೊಂದು 2-3 ದಿನ ಇರಲಿ, ಬಂದು ಕರ್ಕಿರ್ಕೊಂಡು ಹೋದನ ಹೆಂಗೆ ನೋಡೋಣ ಅಂತ ಸುಮ್ಮನೆ. ನೀನೆಲ್ಲ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬಾ, ನಿನ್ನ ಕೆಲಸ ನೀನು ನೋಡವ, ನೀನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಡು ಕುತ್ಕೊಬಿಡ ಆಮೇಲೆ. ಅಯ್ಯೋ, ಏನು ಮಾಡ ಪರ್ವತವಂಗಾದ್ರೆ? ಥು. ಅಯ್ಯೋ, ಹೋಗತ್ತೆ, ನೆಮ್ಮದಿನೇ ಇಲ್ಲ ಕಂತೆ. ನೋಡು, ನೀನು ಹಿಂಗೆಲ್ಲ ಬೇಜಾರು ಮಾಡ್ಕೊಳ್ಳೋದಾದ್ರೆ ನಾನು ಹೇಳಕ್ಕಿಲ್ಲ ಏನುವೆ ನೋಡು. ಅದಕ್ಕೆ ಹೇಳ್ಬಾರ್ದು ಅನ್ಕೊಂಡು ಸುಮ್ಮನಿದ್ದ, ಇದೇನೋ ಹೇಳ್ಬಿಟ್ಟೆ ಬಾಯ್ ತಪ್ಪಿ. ಸುಮ್ಮನಿರು ಈಗ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ಅದೇನು ಆಗೋದಾಯ್ತದೆ. ನೋಡ್ಕೋತೀವಿ ನಾವು ಇಲ್ವಾ ಅಲ್ಲಿ, ಸುಮ್ಮನಿರು. ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನಿಂದೇ 101. ಸುಮ್ಮನಿರವ, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬೇಡ, ಅದೇನು ನೋಡಕ್ಕಾಯ್ತದೆ. ಹಾಂ, ಅಯ್ಯೋ ಸರಿ ಬಿಡು ಪಾರ್ವತವ. ಏನೋ ಒಂಚೂರು ಏನಾದರೂ ಇದ್ರೆ ನನಗೆ ಹೇಳು ಪಾರ್ವತವ, ಹಂಗೆಲ್ಲ ಹೇಳ್ಬೇಡ. ಅಯ್ಯೋ, ಅಕ್ಕನ ನೋಡಂಗೆ ಅನಿಸ್ತದ ನಂಗೆ, ಏನು ಮಾಡೋಣ ನೋಡು, ಕಷ್ಟ ಅಂತ ಹಿಂಗೆ ಬಂದೀವಿನಿ. ಪಾರ್ವತವ ಹೇಳಿರಕ್ಕಿಲ್ವ ಇವಳಿಗೆ? ಇಲ್ಲೇ ಹತ್ರದಲ್ಲಿ ಇಟ್ಕೊಂಡು ಬಂದು ನೋಡ್ನಿಲ್ವಲ್ಲ ಅಂತಾರೆ ಕಣ್ ಪಾರ್ವತವ. ಏನು ಮಾಡೋದು, ನಮ್ಮನೆ ನೋಡಿದ್ರೆ ಹಿಂಗೆ. ಅಯ್ಯೋ ಹೋಗೋತ್ತಾಗೆ. ಏನಿಲ್ಲ ಸುಮ್ಮನಿರು, ಹಂಗೇನು ಅನ್ಕೊಳಕಿಲ್ಲ. ನಾನು ಹೇಳ್ತೀನಿ ಸುಮ್ಮನಿರು ಮಗಳೇ, ಹೇಳ್ತೀನಿ ಸುಮ್ಮನಿರು. ಅವಳಿಗೂ ಕೆಲಸ ಕಣ್ರವ, ಕೆಲಸ ಕಾರ್ಯ ಹಂಗೆ ಬರೋಕ್ಕಾಗಿಲ್ಲ ಅಂತ ಹೇಳ್ತೀನಿ ನಾನು. ಸುಮ್ಮನೆ ಏನು ತಲೆ ಕೆಡ್ಸ್ಕೊಬೇಡ ನೀನು. ಹೋಗಿ ಹೋಗಿವ ಹೋಗಿ, ಬೇಗ ಬೆಸ್ತು ಹೋಗಬೇಕೈತೆ. ಏನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಎಷ್ಟು thanks ಹೇಳಿದ್ರು ಕಮ್ಮಿನೇ ನಿಮಗೆ, ಅಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಹಿಂಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ ಚೆನ್ನಾಗೈತೆ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಹಿಂಗೆ ಸಪೋರ್ಟ್ ಮಾಡಿ. Thank you.